ಸಾರ್ವಜನಿಕರ ಕುಂದುಕೊರತೆ ಆಲಿಸಿದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಮಾರ್ಚ್ ಇಪ್ಪತ್ತೆಂಟರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕ್ಷೇತ್ರದ ಶಾಸಕ ಎನ್ ಟಿ ಶ್ರೀನಿವಾಸ್ ರವರು ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಗುಡೇಕೋಟೆ, ಹೊಸಹಳ್ಳಿ, ಕೂಡ್ಲಿಗಿ ಹೋಬಳಿ ವ್ಯಾಪ್ತಿಗಳ ಹಾಗೂ ಕ್ಷೇತ್ರದ ವಿವಿಧ ಭಾಗದ ಸಾರ್ವಜನಿಕರ, ಮುಖಂಡರ ಮತ್ತು ಪಕ್ಷದ ಕಾರ್ಯಕರ್ತರ ಅಹವಾಲುಗಳನ್ನು ಸ್ವೀಕರಿಸಿದರು. ತುರ್ತು ಅಹವಾಲುಗಳಿಗೆ ಸ್ಥಳದಲ್ಲಿಯೇ ಕೂಡಲೇ ಪರಿಹಾರೋಪಾಯ ನೀಡಿದರು ಹಾಗೂ ಅವರ ಕುಂದುಕೊರತೆಗಳ ಮನವಿ ಸ್ವೀಕರಿಸಿ ಆಲಿಸಿದರು. ಅಗ್ನಿ ಅವಘಡ ಸಂತ್ರಸ್ತರ ಅಹವಾಲು ಆಲಿಸಿದ ಶಾಸಕರು. ಇನ್ನು ಪಟ್ಟಣದಲ್ಲಿ ಮಾರ್ಚ್ ಹತ್ತೊಂಬತ್ತರಂದು ನಡೆದಿದ್ದ ಅಗ್ನಿ ಅವಘಡದಲ್ಲಿ ನಷ್ಟಕ್ಕೀಡಾಗಿದ್ದ ರೈತರ ಕುಟುಂಬಸ್ಥರು ಶಾಸಕರನ್ನ ಸಂಪರ್ಕಿಸಿ ಪರಿಹಾರಕ್ಕಾಗಿ ಮುಖಂಡರಾದ ಕೊಂತ್ಯವರ ಯರಿಸ್ವಾಮಿ ಅವರ ನೇತೃತ್ವದಲ್ಲಿ ಸಂತ್ರಸ್ತ ರೈತ ದುರ್ಗಪ್ಪ, ಗಾಯಾಳು ರೈತ ಗೋಣಿಬಸಪ್ಪ, ಶಶಿಧರ್ ಕೊಟ್ರಮ್ಮನವರು ಸೂಕ್ತ ಪರಿಹಾರ ಕೋರಿ ಶಾಸಕರಲ್ಲಿ ಮನವಿ ಮಾಡಿದರು. ಶಾಸಕರು ಅವರ ಮನವಿ ಸ್ವೀಕರಿಸಿ ಅಹವಾಲು ಆಲಿಸಿದರು. ಸೂಕ್ತ ಪರಿಹಾರಕ್ಕಾಗಿ ಸಂಬಂಧಪಟ್ಟ ಇಲಾಖೆಗೆ ಶಿಫಾರಸು ಮಾಡಲಾಗುವುದು ಅಂತ ಭರವಸೆಯನ್ನು ನೀಡಿದರು. ಇನ್ನು ಮತ್ತು ವೈಯಕ್ತಿಕವಾಗಿ ತುರ್ತು ಹಣದ ನೆರವು ನೀಡಿ ಸಂತೈಸಿದರು. ನಂತರ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಮಾಡಿದರು. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಸಭೆ ನಡೆಸಿ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಚರ್ಚೆ ಮಾಡಿದರು. ಹೊಸಳ್ಳಿ, ಗುಡೇಕೋಟೆ ಹೋಬಳಿಯ ವಿವಿಧ ಮುಖಂಡರು, ಸಾರ್ವಜನಿಕರು, ರೈತರ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯ್ಕ ಸೇರಿದಂತೆ ಕ್ಷೇತ್ರದ ವಿವಿಧ ಜನಪ್ರತಿನಿಧಿಗಳು, ಮುಖಂಡರಾದ ಗುರುಸಿದ್ದನಗೌಡ, ತಾಲೂಕ್ ಪಂಚಾಯತ್ ನಿವೃತ್ತ ಅಧಿಕಾರಿ ಜಿ ಎಂ ಬಸಣ್ಣ, ನರಸಿಂಹಗಿರಿ ವೆಂಕಟೇಶ್ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ಕರ್ತವ್ಯದಲ್ಲಿ ಸಮನ್ವಯ, ಸೇವೆಯಲ್ಲಿ ಒಂದು ಸಮರ್ಪಕತೆ ಕಾಪಾಡಿಕೊಳ್ಳಿ ಅಂತ ಅಧಿಕಾರಿಗಳಿಗೆ ಶಾಸಕರು ಸೂಚನೆಯನ್ನು ಈ ಸಂದರ್ಭದಲ್ಲಿ ನೀಡಿದರು. ಇನ್ನು ಅಧಿಕಾರಿಗಳು ನಿಗದಿತ ಸಮಯದ ಒಳಗೆ ನಿಗದಿತ ಗುರಿಯನ್ನು ಸಾಧಿಸಬೇಕು, ಅದಕ್ಕಾಗಿ ಕರ್ತವ್ಯದಲ್ಲಿ ಸಮನ್ವಯತೆ, ಸೇವೆಯಲ್ಲಿ ಸಮರ್ಪಕತೆ ಅಳವಡಿಸಿಕೊಳ್ಳಬೇಕು ಅಂತ ಅಧಿಕಾರಿಗಳಿಗೆ ಕಿವಿ ಮಾತು ಹೇಳಿದರು. ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆಯಲ್ಲಿ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ವೇದಿಕೆಯಲ್ಲಿ ತಹಶೀಲ್ದಾರಾದ V K Netravati, D Y S P, taluk panchayat ಕಾರ್ಯನಿರ್ವಾಹಕ ಅಧಿಕಾರಿಗಳು ನಂಜಪ್ಪ ಇದ್ದರು. ಸಭೆಯಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಪ್ರಮುಖ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಆಯ್ತಾ? ಸರ್ಕಾರದಿಂದ ಸ್ವಲ್ಪ ಕಷ್ಟ ಅದು, ನಾನು ಮಾಡಿಸ್ತೀನಿ ಅದು. ನಾನು ಅವ್ರನ್ನ ಕರೆಸ್ತೀನಿ, ಕರೆಸಿ ನಾಳೆ ಕರ್ಸಿ ಮಾಡಿಸ್ತೀನಿ.
ಸರ್, ಮಾದೇವಪ್ಪಂದು ನಿಮ್ಮ ಹತ್ರ ಒಂದು ನಾಲ್ಕೈದು ಸಲ ಮೊನ್ನೆ ಬಂದಿದ್ರು. ನೀವು ಇರಲಿಲ್ಲ, ಬೆಂಗಳೂರಲ್ಲಿದ್ದರು.
ಹಾಂ ಹಾಂ
ನಾನೇ ಕರ್ಕೊಂಬಂದಿದ್ದೆ, ಫೋನ್ ಮಾಡಿದೆ, ಎಲ್ಲ ಆಯಿತು.
ಯಾವುದು?
ಮಾದೇವಪ್ಪ ನಮ್ಮ ಎಸ್ ಸಿ ಕಾಲೋನಿ ಏನು ಗ್ರ್ಯಾಂಟ್ ಹಾಕಿದ್ರಲ್ಲ, ಅದನ್ನು ಅವ್ರಿಗೆ ಶಾಶ್ವತ ಪರಿಹಾರ ಬೇಕು, ಬೇರೆ ಕಡೆ ಸ್ಥಳಾಂತರ ಬೇಕಂತೆ.
ಹಾಂ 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 ಹ್ಞೂ
ಅದಕ್ಕಾಗಿ ಏ ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ರಿ.
ಈಗ ಏನು ಗೊತ್ತಾ, ಇಲ್ಲೇ ಇರ್ತೀನಿ, ಕರೆಸ್ತೀನಿ.
ಸರ್.
ಆಯ್ತು, ನಾಳೆ ಕರೆಸ್ತೀನಿ, ಅವ್ರ ಕಡೆ ಸ್ವಲ್ಪ ಪರಿಹಾರ ಮಾಡಿಸ್ತೀನಿ ಸರ್ಕಾರದಿಂದ.